Hello everyone, welcome back to Reiki Healer channel. ಇವತ್ತು ನಾನು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಜುಲೈ ಮಂತ್ನಲ್ಲಿ ಏನಾಗುತ್ತೆ, ನಿಮ್ಮ ಒಂದು ಪ್ರೀತಿಯಲ್ಲಿ ಏನಾದರೂ ಚೇಂಜಸ್ ಆಗುತ್ತಾ, reunion ಆಗೋ ಚಾನ್ಸಸ್ ಇದೆಯಾ, ಜುಲೈ ಮಂತ್ನಲ್ಲಿ ಯಾವ ಒಂದು ಚೇಂಜಸ್ ನಿಮ್ಮ ಲವ್ ರಿಲೇಷನ್ಶಿಪ್ನಲ್ಲಿ ಬರೋ ಅಂಥದ್ದು ನೋಡೋಣ. ಹಾಗೆ ಯಾರೆಲ್ಲ ನಾನು Law of attraction ಕಲ್ತ್ಕೊಳ್ಬೇಕು, money reiki course, tarot course ಕಲ್ತ್ಕೊಂಡು ನನ್ನ ಕರೀರ್ನ ನಾನು ಇದರಲ್ಲಿ ಸ್ಟಾರ್ಟ್ ಮಾಡಬೇಕು ಅಂದ್ಕೊಳ್ತಾ ಇದ್ದೀರಾ, ಡೆಫಿನೆಟ್ಲಿ ಕೋರ್ಸಸ್ ಅವೈಲಬಲ್ ಇದೆ. WhatsApp ನಂಬರ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ನಾನು ಹೇಳ್ತಾ ಇದ್ದೀನಿ, ನೀವು ಮೆಸೇಜ್ ಮಾಡಿದ್ರೆ ನಿಮಗೆ ಪ್ರತಿಯೊಂದು ಡೀಟೇಲ್ಸ್ ಸಿಗುತ್ತೆ. ಕಾಲ್ ಮಾಡಿದ್ರೆ ನಾನು ರೆಸ್ಪಾನ್ಸಿಬಿಲಿಟಿ ಅಲ್ಲ, because ನಿಮಗೆ ಒಂದು ಇನ್ಫಾರ್ಮೇಷನ್ ಬೇಕು ಅಂತ ಇದ್ದಾಗ ಆದಷ್ಟು ಅದನ್ನು ಹೇಗೆ ನೀವು ತಿಳ್ಕೊಳ್ಬೋದು ಅಂತ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಕಾಲ್ ಮಾಡಿದ್ರೆ ಪಿಕ್ ಮಾಡೋದಿಲ್ಲ, ಓನ್ಲಿ ಮೆಸೇಜ್ ಮಾಡಿ, WhatsApp ಮೆಸೇಜ್ ಮಾಡಿ. ಆ್ಯಂಡ್ ತುಂಬ ಜನ ಮೆಸೇಜ್ ಮಾಡ್ತೀರಾ, ಏನು ಅಂತ ಏನೂ ನಿಮಗೆ ಕ್ಲಾರಿಟಿನೇ ಇರಲ್ಲ. ಸೊ ನಿಮ್ಮ ಒಂದು ಕ್ಲಾರಿಟಿ ತೊಗೊಳ್ಳಿ, ಏನು ಬೇಕು ನಿಮಗೆ ಅಂತ. ಓಕೆ, ನಾನು ಹೇಳಿದ್ದೀನಿ because ತುಂಬ ಜನ ಹೀಗೆ ಮಾಡ್ತಾಯಿದ್ರಿ, ಸೊ ಅದಕ್ಕೋಸ್ಕರ ನಾನು ಹೇಳಿದೆ, ಓಕೆನಾ. ಹಾಗೆ ಇಲ್ಲಿ ಯಾರೆಲ್ಲ relationship healing ತೊಗೊಳ್ಬೇಕು, ಬ್ಲಾಕೇಜಸ್ನ ನಾನು ರಿಮೂವ್ ಮಾಡ್ಕೊಳ್ಬೇಕು ಫಾರ್ reunion. ಸೊ ನಿಮ್ಮ ಒಂದು ಚಕ್ರ ಬ್ಲಾಕೇಜ್ ಇದ್ದಾಗ ಈ ರೀತಿ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆಲ್ಲ ಆಗ್ತಾ ಇರುತ್ತೆ. ಸೊ ಯಾರಿಗೆಲ್ಲ relationship healing ಬೇಕಿದೆ, definitely you can take. Also for paid personal reading you can message me. And bracelet ಸಹ ಅವೈಲಬಲ್ ಇದೆ. ಸೊ ಇದು ಬಂದು ರೇಕಿ ಹೀಲಿಂಗಿಂದ ಎನರ್ಜೈಸ್ಡ್ ಆಗಿ ನಿಮ್ಮ ಹೆಸರಿಗೆ ಬರುವಂಥದ್ದು. ಸೊ ಎನರ್ಜೈಸ್ಡ್ ಆಗಿರೋ ಬ್ರೇಸ್ಲೆಟ್ಸ್ ಮಾತ್ರ ಇಲ್ಲಿ ಅವೈಲಬಲ್ ಇರುತ್ತೆ. ಬೇರೆ ಬ್ರೇಸ್ಲೆಟ್ಸ್ ಬಗ್ಗೆ ನನಗೆ ಗೊತ್ತಿಲ್ಲ. ಸೊ ನಿಮಗೆ ಬೇರೆದು ಬೇಕು ಅಂತ ಇದ್ದರೆ ನೀವು ಬೇರೆ ಕಡೆ ತೊಗೊಳ್ಬೋದು, ಅಥವಾ ನಿಮಗೆ ಎನರ್ಜೈಸ್ಡ್ ಆಗಿರೋದು ಬೇಕು, ಸೊ ನನ್ನ ಹೆಸರಿಗೆ ಹೀಲಾಗಿ ಬಂದಿರೋ ಅಂಥ ಕ್ರಿಸ್ಟಲ್ ಬ್ರೇಸ್ಲೆಟ್ ನನಗೆ ಬೇಕು ಅಥವಾ ಮನಿ ಕಾಯಿನ್ ಬೇಕು ಅಂತ ಇದ್ದರೆ ನೀವು ನನ್ನ ಕಡೆ ಪರ್ಚೇಸ್ ಮಾಡ್ಬೋದು. ಸೊ ಇಷ್ಟು ಬಂದು ಇಂಟ್ರೋ ಆಗಿತ್ತು. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. Thank you universe, angels and my teacher. So July ಮಂತ್ನ predictions ಏನಿದೆ ಅಂತ ನೋಡೋಣ. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಚೇಂಜಸ್ ಆಗತ್ತಾ? ನಿಮ್ಮ ಪ್ರೀತಿ ಪಾತ್ರರು ಯಾರಿದ್ದಾರೆ? ನೀವು ಯಾರನ್ನ ಪ್ರೀತಿಸ್ತಾ ಇದ್ದೀರಿ? ಈಗ ಯಾರು ನೋ ಕಾಂಟ್ಯಾಕ್ಟ್ನಲ್ಲಿ ಇದ್ದೀರಾ, ಬ್ರೇಕಪ್ನಲ್ಲಿ ಇದ್ದೀರಾ? ನಿಮಗೆ ನಿಮ್ಮ ಪಾರ್ಟ್ನರ್ ಲಾಯಲ್ ಆಗಿದ್ದಾರೆ, ನೀವು ಯಾರನ್ನ ಪ್ರೀತಿಸಿದ್ರಿ ಅವರು ಟ್ರೂ ಆಗಿದ್ದರು. ಸಮ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸಿಂದ ಮಾತ್ರ ಇಲ್ಲಿ ದೂರ ಆಗಿರೋವಂಥದ್ದು.
ಸೊ ವೀಡಿಯೋಸ್ ತುಂಬ ಜನ ನೋಡ್ತಾ ಇರ್ತೀರಾ, ನಿಮಗೆ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ನೀವು ತಗೊಳ್ಳಿ. ರಿಯೂನಿಯನ್ ಆಗುತ್ತಾ? ಜುಲೈ ಮಂತ್ನಲ್ಲಿ ರಿಯೂನಿಯನ್ ಆಗುವಂಥ ಚಾನ್ಸಸ್ ತುಂಬ ಇದೆ. ಸ್ವಲ್ಪ ಇಲ್ಲಿ ಆಬ್ಸ್ಟ್ಯಾಕಲ್ಸ್ ಬರ್ಬೋದು, ಟ್ರಬಲ್ಸ್ ಬರ್ಬೋದು ನಿಮಗೆ. ಈ ಒಂದು ರಿಲೇಷನ್ಶಿಪ್ನಲ್ಲಿ ಕರೆಂಟ್ಲಿ ತುಂಬ ಜನ ಟ್ರಬಲ್ ನೋಡ್ತಾ ಇರ್ಬೋದು. ನಾನು ಹೇಗಿದ್ದರೂ ಸರಿ ಆಗ್ತಿಲ್ಲ, ನಾನು ಏನು ಮಾಡಿದ್ರೂ ಸರಿ ಆಗ್ತಿಲ್ಲ, ನಾನು ಎಷ್ಟು ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿದೆ, ನಾನು ಏನು ಹೇಳಿದ್ರು ಕೇಳಲಿಲ್ವಲ್ಲ. ಸೊ ಈ ರೀತಿ ಒಂದು ರಿಗ್ರೆಟ್ ಫೀಲ್ ನಿಮಗೂ ಇದೆ. ಹಾಗೆ ನಿಮ್ಮ ಪಾರ್ಟ್ನರ್ಗೆ ಸಹ ಇಷ್ಟು ನಾವು ಒಂದು ಚಿಕ್ಕ ವಿಷಯಕ್ಕೆ ನಾವು ದೂರ ಆದ್ವಿ, ಇಷ್ಟು ಸ್ಮಾಲ್ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ನಾವು ಇಷ್ಟು ದಿನ ದೂರ ಆಗಬೇಕಾಗಿ ಬಂತು, ಈ ರೀತಿ ನಿಮ್ಮ ಪಾರ್ಟ್ನರ್ ಸಹ ಥಿಂಕ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ನನಗೆ ಇನ್ನೂ ಒಂದು ಮೆಸೇಜ್ ಬರ್ತಾ ಇದೆ. ಸ್ಟ್ರಾಂಗಾಗಿ ನಿಮಗೆ ಮೂವ್ ಆನ್ ಆಗಬೇಕು ಅಂತ ಇದ್ದರೆ ಡೆಫಿನೆಟ್ಲಿ ಆ ರೀತಿ ನಿಮಗೆ ಸ್ಟ್ರಾಂಗಾಗಿ ಯಾರಿಗೆ ಇಂಟ್ಯೂಷನ್ಸ್ ಬರ್ತಾ ಇದೆ, ಇಲ್ಲ ನಾನು ಈ ರಿಲೇಷನ್ಶಿಪ್ಗೆ ವೆಯ್ಟ್ ಮಾಡೋದ್ರಲ್ಲಿ ಅರ್ಥ ಇಲ್ಲ, ನಾನು ಮೂವ್ ಆನ್ ಆಗಬೇಕು ಅಂತ. ಸೊ ನಾನು ರಿಪೀಟ್ ಮಾಡ್ತಾ ಇದ್ದೀನಿ, ಯಾರಿಗೆ ಓನ್ಲಿ ಸ್ಟ್ರಾಂಗ್ ಇಂಟ್ಯೂಷನ್ ನಿಮಗೆ ಬರ್ತಾ ಇದೆ, ನೀವು ಮೂವ್ ಆನ್ ಆಗಬಹುದು. ಕನ್ಫ್ಯೂಷನ್ಸ್ ಬೇಡ, because ನೀವಿಲ್ಲಿ ತುಂಬ ಕನ್ಫ್ಯೂಷನ್ನಲ್ಲಿ ಇದ್ದೀರಾ, ಮೂವ್ ಆನ್ ಆಗಬೇಕು ಅಂತ ಅಂದ್ಕೊಳ್ತಿದ್ದೀರಾ, ಬಟ್ ಫ್ಯೂಚರ್ನಲ್ಲಿ ಅವರು ನನ್ನ ಹತ್ರ ಬಂದರೆ ನಾನು ಏನು ಮಾಡಲಿ, ಈ ರೀತಿ ನೀವು ಯೋಚನೆ ಮಾಡ್ತಾ ಈ ರಿಲೇಷನ್ಶಿಪ್ಗೆ ವೆಯ್ಟ್ ಮಾಡ್ತಾ ಇರೋರು ತುಂಬ ಜನ ಇದ್ದೀರಾ. ಸೊ ಕನ್ಫ್ಯೂಷನ್ ಬೇಡ, ನಿಮಗೆ ಮೂವ್ ಆನ್ ಆಗಬೇಕು ಅಂತ ಅನ್ನಿಸ್ತಾ ಇದ್ದರೆ ಡೆಫಿನೆಟ್ಲಿ ಮೂವ್ ಆನ್ ಆಗಿ. ಸೊ ನಾನು ಹೇಳಿದೆ, ಯಾರಿಗೆಲ್ಲ ಇಂಟ್ಯೂಷನ್ಸ್ ಬರ್ತಾ ಇದೆ, ನಿಮಗೆ ಅನ್ನಿಸ್ತಾ ಇದೆ ಈ ರಿಲೇಷನ್ಶಿಪ್ಗೆ ವೆಯ್ಟ್ ಮಾಡೋದ್ರಿಂದ ಯಾವುದೇ ಉಪಯೋಗ ಇಲ್ಲ ಅಂತ ನಿಮ್ಗೆ ಅನ್ನಿಸ್ತಾ ಇದೆ, ಈ ರೀತಿ ಯಾರಿದ್ದೀರಾ ನೀವು ಮೂವ್ ಆನ್ ಆಗಬಹುದು. ಬೇರೆಯವರು ವೆಯ್ಟ್ ಮಾಡಬಹುದು, ರಿಯೂನಿಯನ್ ಆಗುವಂಥ ಚಾನ್ಸಸ್ ಇದೆ. ರಿಗ್ರೆಟ್ ಅವ್ರಿಗೂ ಫೀಲ್ ಆಗ್ತಿದೆ, ನಾನು ಏನೆಲ್ಲ ಮಾಡಿದೆ, ನನ್ನ ಪಾರ್ಟ್ನರ್ಗೆ ನಾನು ಏನೆಲ್ಲ ಮಾಡಿದೆ, ಇಷ್ಟೆಲ್ಲ ನೋವು ಕೊಟ್ಟೆ. ಇಲ್ಲಿ ತುಂಬ ಜನ ಈ ಒಂದು ರಿಲೇಷನ್ಶಿಪ್ನಲ್ಲಿ ಇದ್ದಾಗ ತುಂಬ ಅತ್ತಿದ್ದೀರಾ, ಪ್ರತಿದಿನ ಇಲ್ಲಿ ಅತ್ತಿರ್ಬೋದು. ಬಟ್ ಏನು ಅಂತ ಅಂದರೆ ನೀವು ಖುಷಿಯಾಗೂ ಇರ್ತಿದ್ರಿ, ಬಟ್ ಜಗಳ ಆಡದೇ ಇರುವಂಥ ದಿನ ಇಲ್ಲ. ಯಾವುದೋ ಒಂದು ವಿಚಾರವಾಗಿ ಅವರು ಟೈಮ್ ಕೊಟ್ಟಿಲ್ಲ ಅನ್ನೋ ವಿಚಾರವಾಗಿ ಇಲ್ಲಿ ತುಂಬ ಜನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಮಾಡಿಕೊಂಡು ಆ ಒಂದು ವಿಷಯಕ್ಕೆ ಇಲ್ಲಿ ಜಗಳ ಆಗಿರೋವಂಥ ಚಾನ್ಸಸ್ ತುಂಬ ಇದೆ.
ಆ್ಯಂಡ್ ಆಲ್ಸೋ ಇಲ್ಲಿ ಈ ಒಂದು ರಿಲೇಷನ್ಶಿಪ್ ವರ್ಕ್ ಆಗ್ತಿಲ್ಲ ನನಗೆ, ನಾನು ಮೂವ್ ಆನ್ ಆಗ್ತೀನಿ ಅಂತ ಇರೋರಿಗೆ ಡೆಫಿನೆಟ್ಲಿ ನ್ಯೂ ಬಿಗಿನಿಂಗ್ ಅನ್ನೋದು ಆದಷ್ಟು ಬೇಗ ಬರೋ ಅಂತ ಚಾನ್ಸಸ್ ಇದೆ. ಹೊಸ ಪ್ರೀತಿ ಇಲ್ಲಿ ತುಂಬ ಜನದ ಲೈಫ್ನಲ್ಲಿ ಇರಬಹುದು. ಸಮ್ ಅದರ್ ಪರ್ಸನ್ ನಿಮ್ಮನ್ನು ಇನ್ನೊಬ್ಬ ಬೇರೆ ವ್ಯಕ್ತಿ ಇಲ್ಲಿ ಇಷ್ಟಪಡ್ತಾ ಇರೋವಂಥ ಚಾನ್ಸಸ್ ಇದೆ. ಅವರು ನಿಮ್ಮನ್ನು ತುಂಬ ಪ್ರೀತಿಸ್ತಾ ಇದ್ದಾರೆ, ನೀವು ಅದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ನೀವು ಯಾರು ನೋವು ಮಾಡಿದ್ದಾರೆ ನಿಮಗೆ, ಅವರ ಹತ್ರನೇ ನೀವು ಪದೇ ಪದೇ ಹೋಗ್ತಾ ಇದ್ದೀರಾ ಆ್ಯಂಡ್ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ. ಈ ಒಂದು ಮೆಸೇಜ್ ನನಗೆ ಬರ್ತಾ ಇದೆ. ಡೆಫಿನೆಟ್ಲಿ ನಿಮ್ಮ ಸರ್ಕಲ್ನಲ್ಲಿ ನಿಮ್ಮನ್ನು ಇಷ್ಟಪಡ್ತಾ ಇರೋರು, ನಿಮ್ಮನ್ನು ಪ್ರೀತಿಸ್ತಾ ಇರೋರು ಇದ್ದಾರೆ. ಸೊ ಆದಷ್ಟು ಒಳ್ಳೆ ಕರ್ಮನ ಮಾಡಬೇಕಿತ್ತು ನಾನು, ಲೈಕ್ ಹೇಗೆ ಅಂತ ಅಂದರೆ, ಸೊ ನಿಮ್ಮ ಪರ್ಸನ್ ಅಂದ್ಕೊಳ್ತಾ ಇದ್ದಾರೆ, ನಾನು ಏನಕ್ಕೆ ಇಷ್ಟು ತಪ್ಪು ಮಾಡಿದೆ, ನನ್ನ ಒಂದು ಜೀವಕ್ಕೆ ನಾನು ಎಷ್ಟು ನೋವು ಕೊಟ್ಟೆ, ನನ್ನ ಪ್ರೀತಿಸೋದಕ್ಕೆ ನಾನು ಏನಕ್ಕೆ ಹಾಗೆಲ್ಲ ಮಾಡಬೇಕಿತ್ತು, ಸೊ ಅವ್ರು ಎಷ್ಟು ಕೇಳಿಕೊಂಡ್ರು ನನಗೆ ಅಂತಲೂ ಅವ್ರಿಗೆ ರಿಗ್ರೆಟ್ ಫೀಲಿಂಗ್ ಇದೆ. ನ್ಯೂ ಲವ್ ಸಹ ತುಂಬ ಜನದ ಲೈಫಲ್ಲಿ ಬರ್ತಾ ಇದೆ ಈ ಒಂದು ಮಂತ್ನಲ್ಲಿ. ನ್ಯೂ ಲವ್ ಸ್ಟಾರ್ಟ್ ಆಗಬಹುದು. It's up to you. ನಿಮಗೆ ಯೂನಿವರ್ಸ್ ಬಿಡ್ತಾ ಇದ್ದಾರೆ, ನೀವು ಯಾವುದನ್ನು ಚೂಸ್ ಮಾಡ್ತೀರಾ ಅದು ನಿಮಗೆ ಬಿಟ್ಟಿದ್ದು. ಇಲ್ಲಿ ಕೆಲವೊಬ್ಬರಿಗೆ ಅಮೌಂಟ್ ಸೇವ್ ಮಾಡಬೇಕು ಅಂತ ಬರ್ತಾ ಇದೆ. ಅನ್ನೆಸೆಸರಿ ಇಲ್ಲಿ ಖರ್ಚಾಗ್ತಾ ಇರ್ಬೋದು ಅಥವಾ ಹೆಲ್ತ್ ಇಶ್ಯೂಸ್ ಇರ್ಬೋದು. ನಿಮಗೆ ಹೆಲ್ತ್ ರಿಲೇಟೆಡ್ ತುಂಬ ಇಶ್ಯೂಸ್ ಆಗ್ತಾ ಇದೆ. ಸೊ ಅದರಿಂದ ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಮನಿ ಖರ್ಚಾಗ್ತಾನೇ ಇದೆ. ನಿಮಗೆ ಗೊತ್ತಾಗ್ತಿಲ್ಲ ಅದು ಹೇಗೆ ಹೋಗ್ತಾ ಇದೆ ಅಮೌಂಟ್ ಅಂತ. ಬಟ್ ಆ ಒಂದು ಮೆಡಿಕಲ್ ಅಥವಾ ನೀವೇನು ಹೆಲ್ತ್ ಇಶ್ಯೂಸಿಂದ ಸಫರ್ ಮಾಡ್ತಾ ಇದ್ದೀರಾ, ಅದಕ್ಕೆ ನಿಮಗೆ ಗೊತ್ತಿಲ್ಲದೆ ಇರೋ ಹಾಗೆ ತುಂಬ ಹಣ ಖರ್ಚಾಗ್ತಾ ಇದೆ. ಗೊತ್ತಿಲ್ಲದೆ ಇರೋ ಹಾಗೆ ಅಂತ ಅಂದರೆ ಎಸ್ you know, ನಿಮಗೆ ಗೊತ್ತಿದೆ ಅದು ಅಮೌಂಟ್ ಖರ್ಚಾಗ್ತಿದೆ ಅಂತ, ಬಟ್ ನಿಮಗೆ ಇಷ್ಟೊಂದು ಖರ್ಚಾಗತ್ತೆ ಅಂತ ಗೊತ್ತಿರಲಿಲ್ಲ. ಬಟ್ ಅಮೌಂಟ್ ಹೋಗ್ತಾ ಇದೆ. ಆದಷ್ಟು ಸೇವ್ ಮಾಡೋಕ್ಕೆ ಟ್ರೈ ಮಾಡಿ, ನಿಮ್ಮ ಕಡೆ ನೀವು ಕಾನ್ಸಂಟ್ರೇಟ್ ಮಾಡಿ, ಸೆಲ್ಫ್ ಲವ್ ಸ್ಟಾರ್ಟ್ ಮಾಡಿ. ಯಾರಿಗಾದರೂ ತುಂಬ ಲೋನ್ಲಿ ಫೀಲ್ ಆಗ್ತಾಯಿದ್ರೆ ಸೊ ನಿಮ್ಮ ಕಂಫರ್ಟ್ ಝೋನಿಂದ ಹೊರಗೆ ಬನ್ನಿ, ವೆಕೇಷನ್ಗೆ ಹೋಗಿ ಬರಬಹುದು. ನಿಮ್ಮ ಪಾರ್ಟ್ನರ್ ಜೊತೆ ವೆಕೇಷನ್ಗೆ ಹೋಗೋ ಚಾನ್ಸಸ್ ಸಹ ಇದೆ ಇಲ್ಲಿ ಜುಲೈ ಮಂತ್ನಲ್ಲಿ.
ಸೊ ವಿಡಿಯೋನ ಎಂಡ್ವರೆಗೂ ನೋಡಿದ್ರೆ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ನಿಮಗೆ ಏನಾದರೂ ಕಾಷನ್ ತಗೊಳ್ಬೇಕು ಅಥವಾ ನಿಮಗೆ ಯಾರಾದರೂ ಏನಾದರೂ ಹೇಳ್ತಾ ಇದ್ರೆ ಅಲರ್ಟ್ ಆಗು, ಸೊ ನೀನು ಈ ತಪ್ಪು ಮಾಡಬೇಡ, ಇದನ್ನು ಪದೇ ಪದೇ ಮಾಡಬೇಡ ಅಂತ ನಿಮಗೆ ಯಾರಾದರೂ ಹೇಳ್ತಾ ಇದ್ದರೆ, ಎಸ್, ಅವರ ಮಾತನ್ನು ನೀವು ಕೇಳಿ ಆದಷ್ಟು ನೀವೇನು ಮಾಡ್ತಾ ಇದ್ದೀರಾ ಅವರು ಬೇಡ ಅಂದ್ರೂ ಅದರಿಂದ ಸ್ವಲ್ಪ ದೂರ ಇರಿ ಅಂತ ಹೇಳ್ತೀನಿ. Because ಅದರಿಂದ ನಿಮಗೆ ಮುಂದೆ ಸ್ವಲ್ಪ ಬ್ಯಾಡ್ ಮೆಮೊರಿ ಕ್ರಿಯೇಟ್ ಆಗ್ಬೋದು ಅಥವಾ ಅದರಿಂದ ನಿಮಗೆ ಯಾವುದೇ ಒಳ್ಳೆಯದಾಗುವಂಥ ಚಾನ್ಸಸ್ ಇಲ್ಲ. ಸೊ ಯಾರಾದರೂ ನಿಮಗೆ ಹೇಳ್ತಾ ಇದ್ದರೆ ಇದನ್ನು ಮಾಡಬೇಡ ಅಂತ, ಆದಷ್ಟು ಅವ್ರನ್ನ ಕೇಳಿಸ್ಕೊಳ್ಳಿ. So all the best, congratulations. ಯಾರಿಗೆಲ್ಲ ಈ ಒಂದು ಮಂತ್ನಲ್ಲಿ reunion ಆಗುತ್ತೆ ಅವ್ರಿಗೋಸ್ಕರ ನಾನು ಇದು ಹೇಳ್ತಾ ಇದ್ದೀನಿ. ಸೊ ಆದಷ್ಟು ಪಾಸಿಟಿವ್ ಆಗಿರಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಆ್ಯಂಡ್ Personal reading ಯಾರಿಗೆ ಬೇಕು, ಸೊ ನನ್ನ ಲೈಫ್ ಬಗ್ಗೆ ನನಗೆ ಕ್ಲಾರಿಟಿ ಬೇಕು ಅಂತ ಇರೋರು, you can take a personal reading. Thank you so much. God bless you all.